ಪುರಸಭೆಯ ಕಸ ವಿಲೇವಾರಿ ಘಟಕಕ್ಕೆ ವಿರಾಜಪೇಟೆ ಶಾಸಕರಾದ ಎ.ಎಸ್. ಪೊನ್ನಣ್ಣ ಅವರು ಶುಕ್ರವಾರ ಬೆಳಿಗ್ಗೆ ಭೇಟಿ ನೀಡಿದರು. ವಿಲೇವಾರಿ ಘಟಕದಲ್ಲಿ ಕೆಲವು ದಿನಗಳ ಹಿಂದೆ ನಡೆದ ಅಗ್ನಿ ಅವಘಡ ಮತ್ತು 79 ಲಕ್ಷ ಅನುದಾನದಲ್ಲಿ ನಡೀತಾ ಇರುವ ಆಧುನಿಕ ತಂತ್ರಜ್ಞಾನದ ಯಂತ್ರಗಳ ಪರಿಶೀಲನೆ ಮಾಡಿದರು. ಪುರಸಭೆ ಅಭಿಯಂತರರಾದ ಹೇಮಕುಮಾರ್ ಹಾಗೂ ಪರಿಸರ ಅಭಿಯಂತರ ರೀತ್ ಸಿಂಗ್ ಕಾಮಗಾರಿಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಶಾಸಕರು ಕಸ ವಿಲೇವಾರಿ ಘಟಕಕ್ಕೆ ಆಗಮಿಸಿದ ಹಿನ್ನೆಲೆ ಸ್ಥಳೀಯ ಗ್ರಾಮಸ್ಥರು ಆಗಮಿಸಿ ಕಸ ವಿಲೇವಾರಿ ಘಟಕದಲ್ಲಿ ಸಂಭವಿಸಿದ ಬೆಂಕಿ ದುರಂತ ಹಾಗೂ ಕಸ ವಿಲೇವಾರಿಯಿಂದ ಉತ್ಪತ್ತಿಯಾಗ್ತಾ ಇರುವ ನೊಣಗಳ ಸಂತತಿಯಿಂದ ಅಕ್ಕಪಕ್ಕದ ಮನೆಗಳಿಗೆ, ಶಾಲೆಗಳಿಗೆ ತೊಂದರೆ ಆಗ್ತಾ ಇರುವ ಹಾಗೂ ಬೀದಿ ನಾಯಿಗಳ ಹಾವಳಿ ಬಗ್ಗೆ ಮನವಿಯನ್ನ ಸಲ್ಲಿಸಿದರು. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಶಾಸಕರಾದ ಎ.ಎಸ್. ಪೊನ್ನಣ್ಣ 40 ದಿನಗಳಲ್ಲಿ ಕಸದ ಸಮಸ್ಯೆ ಬಗೆಹರಿದು ಸ್ವಚ್ಛ ಪರಿಸರ ನಿರ್ಮಾಣವಾಗಲಿದೆ. ಸಾರ್ವಜನಿಕರು ಸಹ ಸ್ಪಂದಿಸಬೇಕು. ಕಸ ವಿಲೇವಾರಿ ಘಟಕದಲ್ಲಿ ಇರುವ ನಾಯಿಗಳ ಬಗ್ಗೆ ಪಶು ಸಂಗೋಪನಾ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನ ಕೈಗೊಳ್ಳುವುದಾಗಿ ತಿಳಿಸಿದರು. ಆರ್ಜಿ ಗ್ರಾಮದಲ್ಲಿ ಆಟದ ಮೈದಾನ ಇಲ್ಲದಿರುವ ಬಗ್ಗೆ ಆರ್ಜಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿಎಂ ಗಣೇಶ್ ಅವರು ಮನವಿ ಮಾಡಿದರು. ಕೆಲವು ಮನೆಗಳಿಗೆ ಹಕ್ಕುಪತ್ರಗಳು ಇಲ್ಲದಿರುವ ಬಗ್ಗೆ ಮಾಹಿತಿ ಪಡ್ಕೊಂಡ ಶಾಸಕರು ಗ್ರಾಮಾಭಿವೃದ್ಧಿ ಅಧಿಕಾರಿ ಪ್ರಮೋದ್ ಅವರಿಗೆ ಪರಿಶೀಲನೆ ಮಾಡಿ ಹಕ್ಕುಪತ್ರಗಳನ್ನು ನೀಡುವಂತೆ ತಿಳಿಸಿದರು. ಕಸ ವಿಲೇವಾರಿ ಘಟಕಕ್ಕೆ ಸಿಬ್ಬಂದಿಗಳ ಕೊರತೆ ಹಾಗೂ ಸಿಸಿ ಕ್ಯಾಮೆರಾಗಳ ಬಗ್ಗೆ ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ ಮಾಹಿತಿಯನ್ನ ನೀಡಿದರು. ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡ ಶಾಸಕರು ಸಮಸ್ಯೆಯಿಂದ ಆದಷ್ಟು ಬೇಗನೆ ಪರಿಹರಿಸುವುದಾಗಿ ತಿಳಿಸಿದರು. ಪುರಸಭೆ ವತಿಯಿಂದ ಕಸ ವಿಲೇವಾರಿ ಘಟಕದಲ್ಲಿ ಕೆಲಸ ಮಾಡುವ ಪೌರ ಕಾರ್ಮಿಕರಿಗೆ ಅವಶ್ಯವಿರುವ ಕಿಟ್ ಅನ್ನು ವಿತರಿಸಿದರು. ಈ ಸಂದರ್ಭ ಪುರಸಭೆಯ ಮುಖ್ಯಾಧಿಕಾರಿ ನಾಚಪ್ಪ, ಪುರಸಭೆ ಸದಸ್ಯರಾದ ಎಸ್ಎಚ್ ಮತೀನ್, ರಾಜೇಶ್ ಪದ್ಮನಾಭ, ರಂಜಿ ಪೂಣಚ್ಚ, ಮೊಹಮ್ಮದ್ ರಾಫಿ, ನಾಮನಿರ್ದೇಶನ ಸದಸ್ಯರಾದ ದಿನೇಶ್ ಶಬರೀಶ್ ಶೆಟ್ಟಿ, ಪುರಸಭೆಯ ಆರೋಗ್ಯ ನಿರೀಕ್ಷಕರಾದ ಕೋಮಲ, ರಜನಿ ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಆರ್ಜಿ ಗ್ರಾಮದ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
16 mm, 4 mm ಇದೆ ಸರ್. ಮೇನ್ ಹಾಕಿದಾಗ 32 mm ದೊಡ್ಡದಾಗಿ ಅದು ಸೆಗ್ರಿಗೇಟ್ ಆಗಿ ಬರುತ್ತೆ. ಮತ್ತು 16 mm, again 4 mm.
ಅದು ಪರ್ ಅವರಿಗೆ 20 ಟನ್ಸ್ ಏನೋ.
Finally ಬಂದ್ಬಿಟ್ಟು
ಸ್ಪ್ರೇ ಮಾಡಿದ ನಾನು ಅದಕ್ಕೆ ಏನು ಮಾಡಿದೆ, ಸ್ಪ್ರೇ ಮಾಡುವಾಗ ಅವರಿಬ್ಬರ ಹತ್ರ ಅಕ್ನಾಲೇಜ್ಮೆಂಟ್ ಲಾಗ್ ಬುಕ್ಕಲ್ಲಿ ತಗೊಳ್ತಾ ಇದ್ದೆ.
ಆದರೆ ಬೆಂಕಿ ಯಾರು ಹಾಕಿದ್ರು, ಹೆಂಗೆ ಹಾಕಿದ್ರು ಅಂತ ಹೇಳೋ ಚರ್ಚೆಗಿಂತ ಇದು ಯಾವ ರೀತಿ ಬಗೆಹರಿಸೋದು ಅಂತ ಹೇಳುವಂಥ ಕನ್ಸ್ಟ್ರಕ್ಟಿವ್ ಡಿಸ್ಕಷನ್ ಮಾಡಿ ಇದನ್ನ ಬಗೆಹರಿಸುವಂಥ ಕೆಲಸ ಮಾಡೋಣ. ಆದಷ್ಟು ಬೇಗ ಈ ಕಾಮಗಾರಿ ಗೋ ಮಾಡೋದಕ್ಕೆ ಗೋದು ಲೆಕ್ಕ ತಗೊಂಬನ್ನಿ, ಎಷ್ಟು ಬೇಕು ಅಂತ ಇದೆ ನಮಗೆ. ಅಂದರೆ ಇಷ್ಟು ಗೋಗಳಿಗೆ ಇಷ್ಟು ಎಕರೆ ಜಾಗ ಇರಬೇಕು ಅಂತೇಳಿ ಅದೇನು ಏನು ಲೆಕ್ಕ ಮಾಡೋದು ಬೇಡ, ಸಾಲಿಡ್ ಇದೆ.
ರೋಡ್ ಸೈಡಲ್ಲಿ ಇದು ಮಾಡ್ತಾರೆ. ಏನು ಅದು ಎಷ್ಟೊಂದು ಸಮಸ್ಯೆ ಅಂತ ಹೇಳಿದ್ರೆ,
ನಿಮಗೆ ಏನು ಮಾಡಬೇಕು, ಸೋಲಾರ್
ಅವ್ರಿಗೆ ಹೇಳಿದ್ರು, ಅವ್ರ ಸಾರ್ವಜನಿಕರಿಗೆ ಹೇಳಿದ್ರು ಅರ್ಥ ಆಗೋದಿಲ್ಲ. ಅವ್ರು ಈಗ ಬಂದು ಎಲ್ಲರೂ ಯಾರ್ಯಾರು ಬಿಸಾಕ್ತದೆ ತೋರಿಸ್ಬೇಕಿಲ್ಲ ಅವರಿಗೆ. ಹೆಂಗ್ ನಡೀತಾ ಇದೆ, ಏನಾಗ್ತಾ ಇದೆ ಅಂತ, ಏನಾಗ್ತದೆ ನೋಡಿ.
ಬಿನ್ನು ಫೋಟೋ ತಗೊಂಡಿದ್ದೀನಿ. 2 ಡಿಗ್ರಿ ಬರ್ತಿದೆ. ಈ ವೆಟರ್ನರಿ ಹಾಸ್ಪಿಟಲ್ ಇಂದ ಸರ್, ಅವ್ರು ಸೆನ್ಸಸ್ ಮಾಡಿರ್ತಾರೆ. 5 ಇಯರ್ಸ್ ಒಂದು ಮ್ಯಾಂಡೇಟ್. ಅವರು ಸೆನ್ಸಸ್ ಡೇಟಾ ಕೇಳಿದ್ರೆ ನನಗೆ ಕೊಡ್ತಾನೆ ಇಲ್ಲ. ಆ ಡೇಟಾ ಅವ್ರು ಇಷ್ಟು ನಾಯಿ ಇದೆ ಅಂತ ಕೊಟ್ಟರೆ, ಅದಕ್ಕೆ ಎಸ್ಟಿಮೇಷನ್ ಮಾಡಿಕೊಂಡು ಅದು ವಿತಿನ್ 1 ಲ್ಯಾಕ್ ಬರುತ್ತಾ, ಎಷ್ಟು ಲ್ಯಾಕ್ಸ್ ಎಕ್ಸ್ಪೆಂಡಿಚರ್ ಆಗುತ್ತೆ, ಅದನ್ನ ನೋಡ್ಕೊಂಡು ನಾನು ಟೆಂಡರ್ ಅಪ್ರೂವಲ್.
ಅದು ಸರ್ವೆ ಆಗಿದೆ ಸರ್. ಈಗ ಮನೆಯೆಲ್ಲ ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ವ್ಯವಸ್ಥೆ ಸರ್ಕಾರದಿಂದ ಮಾಡ್ತಾರೆ.
ಇಲ್ಲಿವರೆಗೆ ಆಗಿಲ್ಲ.
17.
15 ಲ್ಯಾಕ್ಸ್ ಸಿಗುತ್ತೆ. ಅದಕ್ಕೊಂದು ಬಯೋಗ್ಯಾಸ್ ಪ್ಲಾಂಟ್ ಎಸ್ಟಾಬ್ಲಿಷ್ ಮಾಡ್ತಾರೆ. ಆ ಗ್ಯಾಸ್ ನಿಯರ್ ಬೈ ಇದೆ, ಬಿಸಿನೀರು ಇದೆ, ಆರ್ಮಿ ಇದೆ, ಯಾರಿಗಾದ್ರೂ ಒಬ್ರಿಗೆ ಕೊಡ್ಬೋದು ಕುಕ್ಕಿಂಗ್.
ಈ ಗ್ರಾಮದಲ್ಲಿ ಸುಮಾರು ನಾನು ಒಂದು NGOದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಹೇಳ್ತಾ ಇರೋದು, ಅದನ್ನ ಅವ್ರು ಏನು ಮಾಡ್ಬೋದು, ಕನ್ವರ್ಟ್ ಮಾಡ್ಬೋದು, ಅದನ್ನ ಒಂದು ಸಾವಯವ ರೀತಿಯಲ್ಲಿ ಬಳಸಲಿಕ್ಕೆ ಸುಮಾರು ಜನಗಳು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ವಿರಾಜಪೇಟೆಯಿಂದ ಈಗ ಆಲ್ಮೋಸ್ಟು ಈ ಒಣ ಕಸ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಬರ್ತಿರೋದು ಹಸಿ ಕಸ. ಹಸಿ ಕಸನೇ ಕೊಳೆಯುವಂಥದ್ದು ಜಾಸ್ತಿ. ಇದು ಬೆಂಕಿ ಒಣ ಕಸಗಳು ಬೆಂಕಿ ಗಿಂಕಿ ಇದಾಗ್ತದೆ. ಹಸಿ ಕಸಗಳನ್ನ ಅವರೇ.
ವಿರಾಜ್ ಪೆರಂಬಾಡಿಯಲ್ಲಿ ಹಲವಾರು ವರ್ಷಗಳಿಂದ ಕಸ ವಿಲೇವಾರಿ ಘಟಕಗಳಲ್ಲಿ ಸಂಗ್ರಹಣೆ ಆಗಿರುವಂಥ ಘನತ್ಯಾಜ್ಯದ ನಿವಾರಣೆಗೆ ಕಳೆದ 6-7 ತಿಂಗಳಿಂದ ಹಲವಾರು ಕ್ರಮಗಳನ್ನು ನಾವು ಜರುಗಿಸಿದ್ದೇವೆ. ಆದರೂ ಕೂಡ ಕಳೆದ 4-5 ದಿವಸಗಳ ಹಿಂದೆ ಇಲ್ಲಿ ಅಗ್ನಿ ಒಂದು ದುರಂತ, ಜನರು ಹೆಚ್ಚು ಆತಂಕಕ್ಕೆ ಒಳಗಾಗಿದ್ದಾರೆ. ಅಗ್ನಿಶಾಮಕ ದಳ ತಕ್ಷಣವೇ ಸ್ಥಳಕ್ಕೆ ಬಂದು ಇದನ್ನು ಹತೋಟಿಗೆ ತರುವಂಥ ಕೆಲಸ ಆಗಿದ್ರೂ ಕೂಡ ಹೆಚ್ಚು ಹೊಗೆ ಇನ್ನೂ ಕೂಡ ಬರ್ತಾ ಇದೆ. ಮಳೆ ಆದರೂ ಕೂಡ ಹೊಗೆ ಬರ್ತಾ ಇದೆ. ಅದರಿಂದ ಜನರ ಸಮಸ್ಯೆಗಳೇನು, ಯಾವ ರೀತಿ ಇದನ್ನು ಬಗೆಹರಿಸ್ಬೋದು ಅಂಥೇಳಿ ಚರ್ಚಿಸಿ ಇಲ್ಲೇ ಸ್ಥಳಕ್ಕೆ ಭೇಟಿ ನೀಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಈಗಾಗಲೇ ಸರ್ಕಾರದ ಮಟ್ಟದಿಂದ ಈ ಕಸವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಟೆಂಡರ್ ಆಗಿ ಗುತ್ತಿಗೆದಾರರನ್ನ ಕೂಡ ಗುರುತಿಸಿದ್ದಾರೆ. ಇಲ್ಲಿ ಬೇಕಾಗಿರುವಂಥ ಸೆಗ್ರಿಗೇಷನ್ಗೆ ಬೇಕಾಗಿರುವಂಥ ವೈಜ್ಞಾನಿಕವಾದ ತಂತ್ರಜ್ಞಾನ, ಯಂತ್ರಗಳು ಎಲ್ಲವನ್ನ ಕೂಡ ಅಳವಡಿಸುವ ಕ್ರಮ ಜರುಗ್ತಾ ಇದೆ. ಬಹುಶಃ ಇನ್ನೊಂದು 45 ದಿವಸಗಳ ಒಳಗೆ ಇದು ಒಂದು ಹತೋಟಿಗೆ ಬರುವಂಥ ಎಲ್ಲ ಕ್ರಮಗಳನ್ನು ನಾವು ಜರುಗಿಸಿದ್ದೇವೆ.